ವಿಕೋಪದ ಕುರಿತು ಚಿತ್ರಕಲಾ ಪ್ರಾತ್ಯಕ್ಷಿಕೆಯನ್ನು ನಾವು ಯೋಗೀಶಾಚಾರ್ಯ, ಸಂಘಟನಾ ಕಾರ್ಯದರ್ಶಿ ದಿನೇಶ್ ಜೆ ಪಿ ಅವರು, ಆಚಾರ್ಯ ಜೆ ಪಿ.
ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟಂಥ ಟ್ರಸ್ಟ್, ಸಾಂಸ್ಕೃತಿಕ ಪ್ರತಿಷ್ಠಾನ. ಈ ಟ್ರಸ್ಟ್ ಮೂಲಕ ನಾವು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಆಯೋಜಿಸಲಿಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದೇವೆ. ಈ ವನಸುಮ ವೇದಿಕೆ ಅನ್ನುವಂಥದ್ದು ಬರೇ ಸಮಾಜ ಸೇವೆ ಮಾತ್ರ ಅಲ್ಲ, ಎಲ್ಲ ಕಲಾ ಮಾಧ್ಯಮಗಳಿಗೆ, ಯಕ್ಷಗಾನ ಇರ್ಬೋದು, ನಾಟಕ, ಸಂಗೀತ, ನೃತ್ಯ, ಸಾಹಿತ್ಯ, ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಕೆಲಸ ಮಾಡಲಿಕ್ಕೆ ಒಂದು ವೇದಿಕೆಯಾಗಿ ಇದನ್ನು ಇಟ್ಕೊಂಡಿದ್ದೇವೆ. ಒಂದು ರಾಷ್ಟ್ರ ಮಟ್ಟದ ದೊಡ್ಡ ದೊಡ್ಡ ಕಲಾವಿದರನ್ನು, ಬೇರೆ ಬೇರೆ ಕ್ಷೇತ್ರದ ನಂಬರ್ ಒನ್ ಅಂತ ಯಾರಿದ್ದಾರೆ ಟಾಪರ್ಸ್, ಅವರನ್ನ ಉಡುಪಿಗೆ ಕರೆಸಿ ಕಾರ್ಯಕ್ರಮ ಮಾಡಿಸಬೇಕು ಅನ್ನೋ ಒಂದು ಮಹದಾಶೆಯಿಂದ ಈ ಸಂಘಟನೆಯನ್ನು ಆರಂಭಿಸಿದ್ದೇವೆ. ಇದರ ಮೊದಲ ಕಾರ್ಯಕ್ರಮ ನಾಳೆ ಒಂಬತ್ತನೇ ತಾರೀಕು ಸಿಟಿ ಬಸ್ ಸ್ಟ್ಯಾಂಡಲ್ಲಿ ನಗರಸಭೆಯ ಸಹಯೋಗದೊಂದಿಗೆ ನಡೀತದೆ. ಮಳೆಗಾಲ ಪ್ರಾಕೃತಿಕ ವಿಕೋಪಗಳ ಬಗ್ಗೆ ಒಂದು ಚಿತ್ರಕಲಾ ಪ್ರಾತ್ಯಕ್ಷಿಕೆ ನಡೀತದೆ ಇಡೀ ದಿವಸ. ಸುಮಾರು ಹದಿನೇಳು ಜನ ಚಿತ್ರಕಲಾವಿದರು, ಪಿ ಎನ್ ಆಚಾರ್ಯ ಒಳಗೊಂಡಂತೆ ಒಂದು ಹದಿನೈದು ಹದಿನೇಳು ಜನ. ನಿಮ್ಮಲ್ಲಿ ಟೋಟಲ್ ಎಷ್ಟಿದೆ ನಿಮ್ಮ?